Hi, hello, good morning. ಹೇಗಿದ್ದೀರಾ ನೀವೆಲ್ಲ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನೀಗ ಒಂದು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಬೆಳಿಗ್ಗೆ ಎದ್ದು ಒಂದು ಇಡ್ಲಿ ಬಿಟ್ಟಿದ್ದೀನಿ. ಏನೆಲ್ಲ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಬೆಳಿಗ್ಗೆ ಮಾಡಿದ್ದೀನಿ. ಈ ಮಸಾಲೆ ಎಲ್ಲ ತಂದಿದ್ದಾರೆ ಊರಿಂದ, ಊರಿಂದ ತಂದಿದ್ದು. ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ನೀರು ಹಾಕಿ ಪಾಸ್ತಾ ಬೇಯಲಿಕ್ಕೆ ಇಡುವ.
ಇಡ್ಲಿಗೆ ಇಟ್ಟಿದ್ದೀನಿ, ಇಡ್ಲಿ ಮಾಡ್ತಾಯಿದ್ದೀನಿ.
ಬಿಸಿ ಆಗಲಿಕ್ಕೆ ಅದು. ಹಾಗೆ ನಿನ್ನೆ ನೈಟ್ ನಾನು ಪಲ್ಯ ಒಣ ಮೀನಿದೆ, ನಿನ್ನೆ ಪಲ್ಯ ಇದು ಮಾಡಿದ್ದೀನಿ. ಒಣ ಮೀನಿದ್ದು ನಿನ್ನೆ ಅದೇ ಉಂಟು.
ಸ್ವಲ್ಪ ಮಾಡಿ ಕೊಡುವ ಪಾಪ.
ಮತ್ತು ಇಡ್ಲಿಗೆ ಚಟ್ನಿ, ಇದೊಂದು ಮಧ್ಯಾಹ್ನ ಊಟಕ್ಕೆ ಹಾಕ್ಬೋದಂತ.
ಸ್ವಲ್ಪ ಉಪ್ಪು,
ತುಂಬಾ ಟೇಸ್ಟ್ ಆಗಿದೆ, ತುಂಬ ಅಂದರೆ ತುಂಬ ಟೇಸ್ಟ್ ಉಂಟು.
ಸ್ವಲ್ಪವೇ ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಎಣ್ಣೆ,
ನೋಡಿ, ಇನ್ನು ನನ್ನ ಮಗನಿಗೆ ಸ್ವಲ್ಪ ಪಾಸ್ತಾ ಮಾಡಿ ಕೊಡಬೇಕು, ಬೆತ್ತಿಗೆ ಟಿಫಿನ್ಗೆ ಅಂತ.
ಸ್ವಲ್ಪ ಬಿಸಿ ಆಗಬೇಕು ನೀರು.
ಇದು ನನ್ನ ಹೂವಿನ ಗಿಡ ಎಲ್ಲ
ಇಷ್ಟು ಇದು ಉಳಿದಿದೆ.
ಇದನ್ನು ನಾನು
ಬೆಳಿಗ್ಗೆ ವಾತಾವರಣ ನೋಡಿ,
ಫ್ರಿಜ್ಜಲ್ಲಿ ಇಡ್ತೀನಿ ಒಂದು ನಾಳೆಗೆ.
ಬೆಳಿಗ್ಗೆ ವಾತಾವರಣ.
ಸ್ವಲ್ಪ ಪಾತ್ರೆ ಉಂಟು, ಪಾತ್ರೆ ತೊಳಿತೀನಿ ನಾನು. ಸ್ವಲ್ಪ ಪಾತ್ರೆ ಎಲ್ಲ ಇದೆ, ತೊಳ್ಕೊಂಡು ಬಿಡ್ತೀನಿ. ಪಾತ್ರೆ ತೊಳೆದು ಪಾಸ್ತಾಕ್ಕೆ ಏನೆಲ್ಲ ಬೇಕಂತ ನೋಡುವ. ಪಾಸ್ತಾಕ್ಕೆ ಹೆಚ್ಚೇನು ಹಾಕಲ್ಲ, ನನ್ನ ಮಕ್ಕಳಿಗೆ, ಮಗನಿಗೆ ಇಷ್ಟ ಆಗುತ್ತೆ, ಅವನಿಗೆ ಏನು ಹಾಕಬಾರ್ದು ಅಷ್ಟೇ, ಸ್ವಲ್ಪ ಮಾಡಿ ಹಾಕೋದು. ಏಕೋ ಇತ್ತೀಚೆಗೆ ಲೈವಲ್ಲಿ ತುಂಬಾ ಕಿರಿಕ್ ಅಂತ ಆಗ್ತುಂಟು, ತುಂಬ ಬೇಜಾರಾಗ್ತದೆ, ತುಂಬ ಅಂದರೆ ತುಂಬ ಬೇಜಾರು. ಆದರೆ ನಾನು ಧೈರ್ಯ ತಗೊಂಡಿದ್ದೀನಿ. ಲೈವಲ್ಲಿ ತುಂಬ ಕಿರು ಕಿರಿಕ್ ಥರ ಮಾಡ್ತಾರೆ, ಬೇಕಂತ ಮಾಡ್ತಾರೋ ಬೇಡ ಅಲ್ಲ ಹೀಗೇನೆ ಮಾಡ್ತಾರಂತ ನನಗೆ ಗೊತ್ತಿಲ್ಲ. ತುಂಬ ಕಿರಿಕಾಗ್ತದೆ ತುಂಬ. ನಾನು ಇಷ್ಟರವರೆಗೆ ನನ್ನ ಲೈವ್ ಎರಡು ತಿಂಗಳಿಂದ ಮಾಡ್ತಿದ್ದೀನಿ, ಒಂದು ಚೂರು ಕಿರಿಕಾಗಲಿ ಏನಾಗಲಿ ನನ್ನ ಲೈವಿಂದ ಆಗಲಿಲ್ಲ. ಈಗ ಕೆಲವರು ಬೇಕಂತಲೇ ಮಾಡ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದರೆ ಬೇಕಂತಲೇ ಇದನ್ನು ಮಾಡೋದು, ಬೇಕಂತಲೇ ಇದು ಮಾಡ್ತಾರೆ ಅಂತ ನನಗೂ ಅನ್ನಿಸ್ತಾ ಇದೆ ಸ್ವಲ್ಪ.
ನಾನು ಅದಕ್ಕೆಲ್ಲ ಹೆದರುವವಳಲ್ಲ. ಹೆದರ್ಕೊಂಡು ಕೂತ್ರೆ ನಮಗೆ ಜೀವನನೇ ನಮ್ಮದು ಹೆದರುವ ಹಾಗೆ ಆಗುತ್ತೆ. ಏನೇ ಆಗಲಿ ಬಂದದ್ದು ಎದುರಿಸ್ಬೇಕು. ಎಂಥದ್ದು ತುಂಬ ಕಿರಿಕ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಉಂಟು. ಇದು ಕುದಿ ಬಂತು, ಸ್ವಲ್ಪ ಪಾಸ್ತಾ ಹಾಕುವುದಕ್ಕೆ ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ನನ್ನ ಮಗ ತಿಂತಾನೆ ಅನ್ನೋ ಕಾರಣದಿಂದ. ಇಬ್ಬರು ಮಕ್ಕಳಿಗೆ ಅಲ್ಲ, ಒಬ್ಬಳಿಗೆ ಒಬ್ಬನಿಗೆ ಮಾತ್ರ. ನನಗೂ ಕೂಡ ಆಗುತ್ತೆ ಅಂತ ಪೂರ ಹಾಕ್ತೀನಿ. ಇದು ಹಾಕ್ತಾನೆ ಇರಬೇಕು. ಹೆಚ್ಚು ಬೇಯಲಿಕ್ಕೆ ಬಿಡಬೇಡಿ, ಸ್ವಲ್ಪ ಬೆಂದರೆ ಸಾಕು. ಹೆಚ್ಚು ಅಂದರೆ ಕೆಲವೊಂದು ಹೊತ್ತು ಬೇಗನೆ ಬೆಂದು ಹೋಗುತ್ತೆ. ಯಾವಾಗಲೂ ಅಂತಾನೆ ಅಮ್ಮ ಪಾಸ್ತಾ ಹಾಕು, ಪಾಸ್ತಾ ಹಾಕು, ಅಮ್ಮ ಪಾಸ್ತಾ ಹಾಕು, ಪಾಸ್ತಾ ಹಾಕು. ಅದಕ್ಕೆ ಏನೆಲ್ಲ ಬೇಕಂತ ನಿಮಗೆ ಟೊಮೆಟೊ, ನೀರುಳ್ಳಿ, ಹಸಿಮೆಣಸನ್ನು ಮೂರು ಬಗೆ ತಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಎಲ್ಲ ತರಕಾರಿಯನ್ನು ಹಾಕ್ಬೋದು. ನನ್ನ ಮಗನಿಗೆ ಇಷ್ಟ ಇಲ್ಲ ಅಂತ ಹಾಕಲಿಲ್ಲ. ಇದನ್ನು ನೋಡಿ ಚೆನ್ನಾಗಿ ಬೇಯಬೇಕು, ಯಾಕಂದರೆ ತುಂಬ ಅಂತಲ್ಲ, ಅದು ಮಕ್ಕಳಿಗೆ ಹಸಿ ಹಸಿ ಅಂತೂ ಇರಲೇಬಾರ್ದು, ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಬೇಯಲಿ, ಹೊಟ್ಟೆ ನೋವು ಶುರು ಆಗುತ್ತೆ. ಈಗ ಇದು ಇಷ್ಟೇ ತಗೊಂಡಿದ್ದು ನಾನು. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ತೀನಿ ಅಷ್ಟೇ ಒಗ್ಗರಣೆಗೆ. ಮತ್ತು ಅವನಿಗೆ ಇಷ್ಟ ಆಗಿಲ್ಲ ಆಗಲ್ಲ ಅಂದರೆ ನನಗೆ ಅವನು ತಿನ್ನದಿದ್ದರೆ ನನಗೆ ಇದಾಗುತ್ತೆ, ಅವನು ತಿನ್ನಬೇಕಲ್ವ. ಚಿಕ್ಕ ಮಗನಿಗೆ ಇವತ್ತು ಪೂಲ್ ಪಾರ್ಟಿ ಇದೆ. ಪೂಲ್ ಪಾರ್ಟಿ ಅಂದರೆ ಬೇಸಿಗೆಗೆ ನೀರಲ್ಲಿ ಆಡಲಿಕ್ಕಿದೆ ಮಕ್ಕಳಿಗೆ. ಅದೇ ಇವತ್ತು ನಾನು ನನಗೆ ಇನ್ನು ನಂದೆಲ್ಲ ಪಾತ್ರೆ ಎಲ್ಲ ತೊಳೆದಾಯಿತು ನೋಡಿ. ಇತ್ತೀಚೆಗೆ ಅಂತೂ ತುಂಬಾ ನನ್ನ ಲೈಫಲ್ಲಿ ತುಂಬ ತುಂಬ ಅಂದರೆ ತುಂಬಾ ಕಿರಿಕ್ ಆಗ್ತಾ ಉಂಟು. ನಾನು ಯಾರ ತಂಟಿಗೆ ಹೋಗಲ್ಲ, ಆದರೂ ನನ್ನ ನನಗೆ ತುಂಬಾ ಕಿರಿಕ್ ಮಾಡ್ತಾರೆ. ಯಾಕೆ ಮಾಡ್ತಾರಂತ ಗೊತ್ತಿಲ್ಲ. ಬೇಕಂತಲೇ ಮಾಡ್ತಾರಾ ಅಲ್ವಾ, ಲೈವ್ನ ನೋಡಿ ಚೆನ್ನಾಗಿ ನಡೀತಿದೆ ಅನ್ನುವ ಇದರಲ್ಲಿ ಮಾಡ್ತಾರಾ ಅಲ್ಲ, ಯಾಕೆ ಮಾಡ್ತಾರೆ ಅಂತ ನನಗೆ ಗೊತ್ತಾಗ್ತಿಲ್ಲ. ರಾಂಗ್ ಕಮ್ ರಾಂಗ್ ಎಲ್ಲ ಬರ್ತೆ ಬಂದು ಬರ್ತಾನೇ ಇರುತ್ತೆ. ರಾಂಗ್ ಕಮೆಂಟ್ ಮಾಡುವವರಿಗೆ ಒಂದು ಕಿವಿ ಮಾತು, ಅವ್ರು ನೋಡಿದರೆ ನನ್ನ ವಿಡಿಯೋ ಒಂದು ಕಿವಿ ಮಾತು, ನಿಮ್ಮ ಮನೆಯಲ್ಲೂ ಕೂಡ ಒಂದು ಹೆಣ್ಣು ಮಗು ಇದೆ, ನಿನ್ನ ಯಾರೂ ಇಲ್ಲ ಅಂದರೆ ನೀವು ಹೆತ್ತ ತಾಯಿ ಆದರೂ ಒಂದು ಹೆಣ್ಣೆ ಅಲ್ವಾ, ನಿಮ್ಮ ಹೆತ್ತ ತಾಯಿ ಆದರೂ ಒಂದು ಹೆಣ್ಣೆ ಅಲ್ವಾ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮ ಹೆತ್ತ ತಾಯಿ ಒಂದು ಹೆಣ್ಣನ್ನು ನೋಡುವಾಗ ಯಾರಿಗೂ ಕೂಡ ಒಂದು ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವಾಗ ತನ್ನ ಹೆತ್ತ ತಾಯಿ ನೆನಪಾಗಬೇಕು. ಹೆತ್ತ ತಾಯಿ ಹೆತ್ತ ತಾಯಿ ನೆನಪಾದರೆ ಖಂಡಿತ ಆ ಮನುಷ್ಯ ಜೀವನದಲ್ಲಿ ಮುಂದುವರಿ ಮುಂದುವರಿತಾನೆ. ಯಾವ ಮನುಷ್ಯನಿಗೆ ಒಂದು ಹೆಣ್ಣನ್ನು ನೋಡಿದಾಗ ಏನೇನೋ ಯೋಚನೆ ಬರುತ್ತೋ ಅವನ ಜೀವನದಲ್ಲೂ ಖಂಡಿತ ಉದ್ಧಾರ ಆಗಲ್ಲ, ಅದು ಅಂತೂ ಖಂಡಿತ. ಅದು ಬೇಕಾದರೂ ನೋಡಿ, ಒಂದು ಹೆಣ್ಣಿಗೆ ಏನಾದರೂ ಮನಸ್ಸಿಗೆ ನೋವು ಮಾಡಿದ್ರಂದರೆ ಆ ಹೆಣ್ಣಿನ ಶಾಪ ಇದೆ ಅಲ್ವಾ, ಅದು ಖಂಡಿತ ತಟ್ಟಿಯೇ ತಟ್ಟುತ್ತೆ. ಅದು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ನೆನಪಲ್ಲಿ ಇಟ್ಟು ನೀವು ಬ್ಯಾಡ್ ಕಮೆಂಟ್ ಮಾಡಲಿಕ್ಕೆ ಬನ್ನಿ. ನನ್ನ ಬಾಯಿಗೆ ಸಿಕ್ಕಿದರೆ ನಾನು ಬಿಡೋದೇ ಇಲ್ಲ. ಹಾಗೆಯೇ ಹುಡುಗಿಯರ ಐಡಿಯಲ್ಲೂ ಕೂಡ ಬರ್ತಾರೆ ಬ್ಯಾಡ್ ಕಮೆಂಟ್ ಹಾಕಲಿಕ್ಕೆ. ನಾನು ಅದಕ್ಕೆಲ್ಲ ಹೆದರುವಂಥ ಹುಡುಗಿನೂ ಅಲ್ಲ, ಅದು ಅದಕ್ಕೆ ಹೆದರ್ಕೊಂಡು ಕೂರುವಂಥ ಅಳ್ತಾ ಕೂರುವಂಥ ಇದು ನನ್ನ ನಂದು ಅಲ್ಲ. ಯಾಕೆಂದರೆ ನಾನು ಅಳುವಂಥ ಹುಡುಗಿ ಅಲ್ಲ. ಇದನ್ನು ಬಸಿಯುವ, ಬಸ್ದು ಬಿಡುವ, ಬಸ್ಕೊಂಡು ಬರ್ತೀನಿ. ಅದೇ ಎಷ್ಟು ಉದುರು ಉದುರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಆಗಿದೆ. ಒಂದು ಹೆಣ್ಣಿಗೆ ನೋವು ಕೊಟ್ಟರೆ ನಿಮಗೆ ಮಜಾ ಸಿಗುವುದಾದರೆ, ಒಂದು ಹೆಣ್ಣು ಹೆಣ್ಣು ಮಕ್ಕಳಿಗೆ ನೋವು ಕೊಟ್ಟರೆ ನಿಮಗೆ ಮಜಾ ಮಜಾ ಸಿಗುವುದಾದರೆ ಖಂಡಿತ ನೀವು ಜೀವನದಲ್ಲಿ ಉದ್ಧಾರ ಆಗೋದಂತೂ ಗ್ಯಾರಂಟಿನೇ ಇಲ್ಲ. ಅದು ಸತ್ಯವಾಗ್ಲೂ. ನಿಮಗೆ ಅವರು ನಿಮಗೆ ಅವರು ರೆಸ್ಪೆಕ್ಟ್ ಕೊಡ್ತಾರಂದರೆ ನೀವು ಕೂಡ ಅವರಿಗೆ ರೆಸ್ಪೆಕ್ಟ್ ಕೊಡಬೇಕಲ್ವಾ? ಖಂಡಿತವಾಗಿಯೂ ಕೊಡಬೇಕಲ್ವಾ? ನಿಮ್ಮ ಮನೆಯಲ್ಲಿ ಒಂದು ಅಕ್ಕ ತಂಗಿ ಎಲ್ಲ ಇರ್ತಾರಲ್ವಾ? ಹಾಂ, ಅದಕ್ಕೆ ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ನೀವು? ಅಕ್ಕ ತಂಗಿ ಇಲ್ಲದೆ ಹುಟ್ಟಿದ್ದೀರಾ? ಎಷ್ಟು ಯಾರು ಇಲ್ಲ ಅಂದರೂ ನಿಮಗೆ ತ ಹೆಣ್ಮಕ್ಳು ಅಂದರೆ ಒಂದು ಹೆಣ್ಣು ಸೋಷಿಯಲ್ ಮೀಡಿಯಾಗೆ ಬಂದಿದ್ದಾಳಂದರೆ ಎಲ್ಲ ಬಿಟ್ಟು ಬಂದು ಬರುವುದಿಲ್ಲ. ಖಂಡಿತ ಅವಳು ಎಲ್ಲ ಬಿಟ್ಟು ಬರುವುದಿಲ್ಲ. ಅವಳು ಎಂಥೋ ಕಷ್ಟ ಇಟ್ಕೊಂಡು ಎಂಥದೋ ಮನಸ್ಸಲ್ಲಿ ಇಟ್ಕೊಂಡು ಸೋಷಿಯಲ್ ಮೀಡಿಯಾಗೆ ಬರ್ತಾಳೆ. ಯಾಕಂದರೆ ಅವಳೊಂದು ಕಷ್ಟದ ಇದರಲ್ಲಿ ಇರು ಇರುವ ಕಾರಣದಿಂದ ಅವಳು ಸೋಷಿಯಲ್ ಮೀಡಿಯಾಗೆ ಬರುತ್ತಾಳೆ, ಇಲ್ಲದ್ರೆ ಬರುವುದಿಲ್ಲ. ಯಾಕೆ ಈ ರೀತಿ ಮಾಡ್ತೀರಿ? ಕೆಲವರು ಬಂದು ಬ್ಯಾಡ್ ಕಮೆಂಟ್ ಹಾಕೋದು, ಏನೇನು ಏನೇನು ಹಾಕ್ತಾರೆ, ಎಂತೆಂಥ ಹಾಕ್ತಾರೆ. ಅಯ್ಯೋ ದೇವರೇ, ಮದುವೆ ಆಗದವರಂತ ರೆಸ್ಪೆಕ್ಟ್ ಇಲ್ಲ, ಮದುವೆ ಆಗಿದೆ ಮಕ್ಕಳಿದ್ದಾರೆ ಅನ್ನೋ ರೆಸ್ಪೆಕ್ಟ್ ಇಲ್ಲ, ಎಂತೆಂಥದ್ದು ನೋಡಿ. ನಾನೊಂದು ಮಾತು ನಿಮಗೆ, ಯಾರು ಹೆಣ್ಣಿಗೆ ಯಾವ ಹೆಣ್ಣಿಗೂ ಯಾವ ಹೆಣ್ಣು ನಿಮಗೆ ರೆಸ್ಪೆಕ್ಟ್ ಕೊಡ್ತಾಳೋ ರೆಸ್ಪೆಕ್ಟ್ ಕೊಡಲಿಕ್ಕೆ ನೋಡಿ ನೀವು, ಅದನ್ನು ಅನ್ರೆಸ್ಪೆಕ್ಟ್ ಆಗಿ ಯೂಸ್ ಮಾಡ್ಕೋಬೇಡಿ. ಯಾಕಂದರೆ ನಿಮಗೆ ರೆಸ್ಪೆಕ್ಟ್ ಕೊಡಲಿಕ್ಕಾಗದಿದ್ದರೆ ಬರಬೇಡಿ, ಇನ್ನೊಬ್ಬರಿಗೆ ಇದು ಉಪದ್ರ ಕೊಡಲಿಕ್ಕೆ ಬರಬೇಡಿ ನೀವು. ಯಾಕಂದರೆ ನಿಮಗೆ ಟೈಮ್ ಪಾಸಿಗೆ ಟೈಮ್ ಇದಕ್ಕೋಸ್ಕರ ಅವರು ಮಾಡ್ತಿಲ್ಲ. ಹೆಣ್ಮಕ್ಳು ಟೈಮ್ ಪಾಸಿಗೆ ಮಾಡ್ತಿಲ್ಲ. ಅವರು ಒಂದು ನಮ್ಮಿಂದಾಗಿ ನಮ್ಮಿಂದ ನಮ್ಮ ಮನೆಗೆ ಏನಾದರೂ ಉಪಯೋಗ ಆಗಲಿ ಅನ್ನೋ ಕಾರಣದಿಂದ ಏನೋ ಒಂದು ಕೆಲಸ ಮಾಡಲಿಕ್ಕೆ ಮನೆಯಲ್ಲಿ ಕುತ್ಕೊಂಡು ಮಕ್ಕಳು ಸಣ್ಣವರು ಇರ್ತಾರೆ. ಆ ಮಕ್ಕಳಿಗೆ ಮಕ್ಕಳಿಗೆ ಏನಾದರೂ ಉಪಯೋಗ ಆಗ್ಬೋದು, ಒಬ್ಬರಿಂದನೇ ಆಗಲ್ಲ ಅನ್ನೋ ಕಾರಣದಿಂದ ಸೋಷಿಯಲ್ ಮೀಡಿಯಾಕ್ಕೆ ಬರ್ತಾರೆ. ಹಾಂ, ಏನಾದರೂ ಉಪಯೋಗ ಆಗ್ಬೋದು. ಟೈಮ್ ಪಾಸಿಗೆ ಮೋಜು ಮಸ್ತಿ ಮಾಡಲಿಕ್ಕೆ ಬರೋದಿಲ್ಲ, ಒಂದು ಸ್ವಲ್ಪ ತಿಳ್ಕೊಳ್ಳಿ. ಇದು ಯಾರು ಬ್ಯಾಡ್ ಕಮೆಂಟ್ ಹಾಕ್ತಾರೋ ಅವರಿಗೆ ಹೋಗಿ ಮುಟ್ಟಬೇಕನ್ನೋ ಕಾರಣದಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಹಾಂ, ಯಾರು ಹೆಣ್ಮಕ್ಳು ಯಾಕೆ ಬರ್ತಾರೆ, ಯಾಕೆ ಕಷ್ಟಪಡ್ತಾರೆ, ನಾನು ಅವರು ಎಂತ ಯಾಕೆ ಕಷ್ಟಪಡ್ತಿದ್ದಾರೆ, ನನಗೆ ಅದು ಇದು ಅಂತ ಕೆಲಸ ಮಾಡಲಿಕ್ಕೆ ಹೊರಗಡೆ ಹೋಗಲಿಕ್ಕೆ ಕಷ್ಟ ಆಗ್ತದೆ. ಆ ಕಾರಣದಿಂದ ಏನಾದರೂ ಒಂದು ಮಾಡಬೇಕು, ಮನೆಯಲ್ಲಿ ಕುತ್ಕೊಂಡು ಹೀಗೇನೆ ಕುತ್ಕೋಬಾರ್ದು ಎನ್ನುವ ಕಾರಣದಿಂದ ಏನಾದರೂ ಒಂದು ಮಾಡಲಿಕ್ಕೆ ಹೋಗ್ತಾರೆ. ಅದಕ್ಕೆ ನೀವೆಲ್ಲ ಯಾಕೆ ಅಡ್ಡ ಆಗ್ತೀರಾ? ಯಾಕೆ ನನಗಂತಲ್ಲ, ತುಂಬ ಪಾಪ ತುಂಬ ಜನರಿಗೆ ನಾನು ನೋಡ್ತಾ ಇದ್ದೀನಿ, ತುಂಬ ಇದರಲ್ಲಿ ನೋಡ್ತಾ ಇದ್ದೀನಿ. ಯಾಕೆ ಅಡ್ಡ ಇದು ಮಾಡ್ತೀರಾ? ಹಾಂ, ನಿಮಗೆ ಅಷ್ಟು ಇದ್ದಿದ್ರೆ ಎನ್ ನೀವು ಬರಲೇಬೇಡಿ ಅಲ್ವಾ? ಬರಬೇಡಿ ಬರಬೇಡಿ. ಹೆಣ್ಮಕ್ಳು ರೆಸ್ಪೆಕ್ಟ್ ಕೊಡದಿದ್ದವರು ಲೈವ್ಗೆಲ್ಲ ಬರಬೇಡಿ. ನಾವು ಲೈವ್ ಮಾಡ್ತೀವಿ, ಮಾಡೋದು ನಮಗೆ ಕೆಲಸ ಇಲ್ಲ, ಹುಚ್ಚು ಹಿಡ್ದಿ ಅಂತ ನಾವು ಮಾಡಲ್ಲ, ಗೊತ್ತಾಯ್ತಾ? ಹುಚ್ಚು ಹಿಡ್ದಿಲ್ಲ ನಾವು, ಎಂಥದೋ ಆಗುತ್ತೆ, ಮನೆಗೆ ಉಪಯೋಗ ಆಗ್ಬೋದು ಅನ್ನೋ ಕಾರಣಕ್ಕೆ ನಾವು ಬರ್ತೀವಿ ಹೊರತು ನಮಗೆ ಮನೆಗೆ ಮನೆಯಿಂದ ಹೊರಗೆ ಹೋಗಲಿಕ್ಕೆ ನಮಗೆ ಇದು ಆಗ್ತಿಲ್ಲ. ಯಾಕಂದರೆ ಮಕ್ಕಳು ಚಿಕ್ಕವರು, ಮಕ್ಕಳು ಚಿಕ್ಕಾಗಿ ಚಿಕ್ಕವರಾಗಿ ನಮಗೆ ಕೆಲಸ ಮಾಡಲಿಕ್ಕೆ ಹೊರಗಡೆ ಆಗ್ತಾಯಿಲ್ಲ. ಮಕ್ಕಳನ್ನು ನೋಡಬೇಕನ್ನೋ ತಾಯಿಯ ಕರ್ತವ್ಯ. ಅದಕ್ಕೋಸ್ಕರ ನಾವು ಮನೆಯಲ್ಲಿ ಮನೆಯಲ್ಲಿ ನಮ್ಮೇನಾದರೂ ಒಂದು ಹೆಲ್ಪ್ ಆಗ್ಬೋದಾ ಎನ್ನುವ ಆಸೆಯಿಂದ ನಾವು ಸೋಷಿಯಲ್ ಮೀಡಿಯಾಕ್ಕೆ ಬಂದ್ವಿ. ಹಾಂ, ಇಲ್ಲಾಂದರೆ ಬರುವುದಿಲ್ಲ. ನಾ ಬರ ನನಗೆ ಬರಲಿಕ್ಕೆ ಗೊತ್ತುಂಟು, ನನಗೆ ಬ್ಯಾಡ್ ಕಮೆಂಟ್ ಬರುತ್ತೆ ಅದು ಹೀಗೆ ಅಂತ. ಆದರೆ ನನಗೆ ಮುಂಚೆ ಎಂಥದ್ದು ಬರ್ತಿರಲಿಲ್ಲ. ಇವಾಗ ಇವಾಗ ಬೇಕಂತಲೇ ಮಾಡ್ತಾರಾ ಬೇಡ ಅಂತ ಮಾಡ್ತಾರಾ, ಅದು ನನಗೆ ಒಂದು ಅರ್ಥ ಆಗಲ್ಲ. ಪ್ಲೀಸ್ ಎಲ್ರಿಗೂ ದಯವಿಟ್ಟು ಒಂದು ನಾನು ಪ್ರಾರ್ಥನೆ ಮಾಡೋದು, ಯಾರಿಗೂ ಉಪದ್ರ ಕೊಡಲಿಕ್ಕೆ ಬೇಡಿ, ಅವರನ್ನು ಅವರ ಕಷ್ಟಕ್ಕೆ ಬದುಕಲು ಬಿಡಿ. ಅವರಿಗೂ ಒಂದು ಹೆಣ್ಮಕ್ಳಂದರೆ ಅಷ್ಟು ಕೀಳಾಗಿ ನೋಡಬೇಡಿ, ಹೆಣ್ಮಕ್ಳಂದರೆ ಅಷ್ಟು ಕೀಳಾಗಬೇಡಿ. ಕೊನೆಗೆ ನೀವು ಹೆಣ್ಣು ಸಿಗದೆ, ನೀವು ಮದುವೆ ಆಗದೆ ಹೆಣ್ಣು ಸಿಗದೆ ಗ್ಯಾರಂಟಿ ಹಾಗೇ ಆಗುತ್ತೆ ನಿಮಗೆ, ಅದಕ್ಕಂತೂ ಗ್ಯಾರಂಟಿ ನೋಡಿ. ನಿಮಗೆ ಹೆಣ್ಣು ಸಿಗದೇ ಇರುತ್ತೆ, ನೀವು ಹೆಣ್ಣಿಗಾಗಿ ಪರಿತಪಿಸಬೇಕಾಗುತ್ತೆ, ಅದು ಖಂಡಿತ ನಾನು ಹೇಳೋದು. ದಯವಿಟ್ಟು ಆದಷ್ಟು ಹೆಣ್ಮಕ್ಳಿಗೆ ಗೌರವ ಕೊಡಲಿಕ್ಕೆ ನೋಡಿ. ನಿಮಗೆ ಯಾವ ಹೆಣ್ಣಿಂದ ಗೌರವ ಸಿಗುತ್ತೋ ಆ ಹೆಣ್ಣಿಗೆ ಗೌರವ ಕೊಡಲಿಕ್ಕೆ ನೋಡಿ. ಹಾಂ, ಅದು ಬಿಟ್ಟು ಹೆಣ್ಮಕ್ಳ ಬಗ್ಗೆ ಕೆಟ್ಟದನ್ನು ಹಾಕಿ ಅದು ಇದು ಅಂತ ಇದು ಮಾಡಬೇಡಿ. ಮಾಡಿದರೆ ಖಂಡಿತ ನಿಮಗೆ ಕಟ್ಟಿಟ್ಟ ಬುತ್ತಿ ಒಂದು ದಿನ ಆದರೂ ಒಂದು ದಿನ ಅದರ ಪ್ರ ಅದರದ ಪ್ರತಿಫಲವನ್ನು ನೀವು ತಿಂದೇ ತಿಂತೀರಿ, ಅದು ಖಂಡಿತವಾಗಿಯೂ ತಿಂತೀರಿ. ಅದು ನಿಮಗೆ ಖಂಡಿತವಾಗಿಯೂ ನಾನು ಬರೆದು ಕೊಡ್ತೀನಿ. ಬೇಕಾದರೆ ಹೆಣ್ಣಿನ ಬಗ್ಗೆ ನೀವು ಕೀಳಾಗಿ ಮಾತಾಡಬೇಡಿ ಯಾರು ಕೂಡ. ನಮಗೊಂದು ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ ಅಂತಾರಲ್ವ, ಸೊಸೆಗೊಂದು ಕಾಲ ಅತ್ತೆಗೊಂದು ಕಾಲ, ಖಂಡಿತ ಅದು ಬಂದೇ ಬರುತ್ತೆ. ಅದನ್ನು ಮಾತ್ರ ನೆನಪಲ್ಲಿ ಇಟ್ಕೊಳ್ಳಿ. ಅದನ್ನು ನೆನಪಲ್ಲಿ ಇಟ್ಕೊಂಡು ಬ್ಯಾಡ್ ಕಮೆಂಟ್ ಮಾಡಲಿಕ್ಕೆ ಬನ್ನಿ. ಇದು ಬ್ಯಾಡ್ ಕಮೆಂಟ್ ಮಾಡುವ ಎಲ್ರಿಗೂ ನನ್ನ ಒಂದು ಮೆಸೇಜ್ ಅಂತ ಇಟ್ಕೊಳ್ಳಿ. ಇನ್ನಾದರೂ ಬ್ಯಾಡ್ ಕಮೆಂಟ್ ಹಾಕುವುದು ಕಡಿಮೆ ಮಾಡಿ. ನನಗೆ ಗೊತ್ತುಂಟು, ನನಗೆ ಗೊತ್ತಿದ್ದವರೇ ಬ್ಯಾಡ್ ಕಮೆಂಟ್ ಹಾಕೋದಂತ. ಅದು ಯಾರಂತ ನಾನು ಕಂಡು ಹಿಡ್ದೇ ಇರ್ತೀನಿ. ಹೀಗೇನೆ ಬ್ಯಾಡ್ ಕಮೆಂಟ್ ಮಾಡ್ತಾಯಿದ್ದರೆ ನಾನು ಖಂಡಿತ ನಾನು ಯೂಟ್ಯೂಬಿಗೆ ರಿಪೋರ್ಟ್ ಮಾಡ್ತೀನಿ. ನಿಮ್ಮ ಮೆಸೇಜ್ ತೆಗೆದು ನಾನು ನಿಮ್ಮ ಚಾನಲ್ ಮೇಲೆ ರಿಪೋರ್ಟ್ ಖಂಡಿತ ಮಾಡಿಯೇ ಮಾಡ್ತೀನಿ. ಅದು ಖಂಡಿತ ಎಂತಾದರೂ ಆಗಲಿ, ಯಾರಾದರೂ ಕೈ ಕಾಲು ಹಿಡ್ದಾದರೂ ನಾನು ಮಾಡಿಯೇ ಮಾಡ್ತೀನಿ ನಾನು. ಪ್ಲೀಸ್ ನನ್ನ ತಂಟೆಗೆ ಮಾತ್ರ ಬರಬೇಡಿ. ಬೇರೆಯವರ ಹೆಣ್ಮಕ್ಳಿಗೆ ಬಗ್ಗೆ ಸ್ವಲ್ಪ ನಿಮ್ಮ ಮನೆ ಹೆಣ್ಮಕ್ಳ ಥರನೇ ನೋಡಿ, ಅಷ್ಟೇ ಹೇಳಲು ನಾನು ಬಯಸ್ತೀನಿ. ನೋಡಿ, ಪಾಸ್ತಾ ರೆಡಿ ಆಯಿತು. ಬೇರೆಯವರ ಹೆಣ್ಮಕ್ಳಂತ ನಿಮಗೆ ಸಸ್ ಇದಾಗಿರ್ಬೋದು. ಅವರು ಸೋಷಿಯಲ್ ಮೀಡಿಯಾಗೆ ಬಂದಿದ್ದಾರೆ, ಎಲ್ಲ ಬಿಟ್ಟು ಬಂದಿದ್ದಾರೆ, ಅವರಿಗೆ ಏನು ಇಲ್ಲ, ಅದು ಎಲ್ಲ ಬಿಟ್ಟು ಬಂದಿದ್ದಾರೆ ಹಾಗೆಲ್ಲ ಅನ್ಕೋಬೇಡಿ. ಬಿಟ್ಟು ಬರಲಿಲ್ಲ, ಪರಿಸ್ಥಿತಿಗೆ ಅನುಗುಣವಾಗಿ ಬಂದಿದ್ದಾರೆ ಅಷ್ಟೇ. ಪರಿಸ್ಥಿತಿ ಹಾಗೆ ಇದ್ದುದಕ್ಕೆ ಬಂದಿದ್ದಾರೆ ಅಷ್ಟೇ. ನಿಮ್ಮಾಗೆ ಬ್ಯಾಡ ಕಮೆಂಟ್ ಮಾಡ್ತಾ ನಾವು ಟೈಮ್ ಕಾಲಹರಣ ಮಾಡುವಂಥ ನಮ್ಮ ಜಾತಿಯವರು ಅಲ್ಲ ನಾವು. ನಮಗೆ ನಮ್ಮಿಂದ ಉಪಯೋಗ ಆಗಬೇಕನ್ನೋ ಕಾರಣಕ್ಕೆ ಬಂದಿದ್ದೀವಿ ನಾವು. ನೋಡಲಿಕ್ಕಾದರೆ ನೋಡಿ, ಇಲ್ಲಾಂದರೆ ಬಟ್ಟೆ ಕಟ್ಕೊಂಡು ಇರಿ ಇರಿ ಆಯಿತಾ ಸುಮ್ಮನೆ. ನಮಗೆ ಒಳ್ಳೆಯವರು ಬರ್ತಾರೆ, ತುಂಬ ಜನ ಒಳ್ಳೆಯವರಿದ್ದಾರೆ. ಬ್ಯಾಡ್ ಕಮೆಂಟ್ ಮಾಡುವವರಿಗೆ ಇದೇ ಕಾರಣ ನನ್ನದು. ಇನ್ನೊಂದು ಸಲ ನನಗೆ ಯಾರಾದರೂ ಐ ಡಿಯಲ್ಲಿ ಬ್ಯಾಡ್ ಕಮೆಂಟ್ ಬಂದರೆ ಖಂಡಿತ ಆ ಐ ಡಿಗೆ ನಾನು ಬ್ಲಾಕ್ ಮಾಡಿಯೇ ಮಾಡಿಸ್ತೀನಿ ಖಂಡಿತ. ಇಲ್ಲಿ ಇದ್ದರೆ ನನ್ನ ಒಬ್ಬ ಯೂಟ್ಯೂಬರು, ಬಡ ಯೂಟ್ಯೂಬರ್ ಇದ್ದಾರೆ ಮುಂಬೈಯಲ್ಲಿ, ಅವರಿಂದ ಅವರು ಅವರಿಗೆ ನಾನು ಇದು ಮಾಡಿದ್ದೀನಿ, ಬ್ಯಾಡ್ ಕಮೆಂಟ್ ಬರ್ತಾ ಇದೆ ಈಗ ಅಂತ ಅವರು ಅಂದಿದ್ದಾರೆ. ಇನ್ನೊಮ್ಮೆ ಬಂದರೆ ಅದು I D ಕೊಡಿ ನಮಗೆ, ನಾವು ಇದು ಮಾಡ್ತೀವಿ, ಅದ್ರ ಮೇಲೆ ಕ್ರಮ ತಗೊಳ್ತೀವಿ ಅಂದಿದ್ದಾರೆ ಅವರು. ಖಂಡಿತ ಇನ್ನು ಮುಂದೆ ಹಾಗೇನೆ ಮಾಡೋದಲ್ಲದೆ ನಾನು ಖಂಡಿತ ಅದು ಬಿಡುವುದಿಲ್ಲ ನಾನು. ನೋಡಿದ್ರಲ್ವ ನನ್ನ ವಿಡಿಯೋವನ್ನು, ನನ್ನ ಡೈಲಿ ರುಟೀನನ್ನು ಹೇಗಿದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಾಗೆಯೇ ನಾನು ಒಂದು ಬ್ಯಾಡ್ ಕಮೆಂಟಿನ ಬಗ್ಗೆ ಒಂದು ಮಾತುಕತೆ ಮಾಡಿದೆ, ಅದನ್ನು ಕೂಡ ನೋಡಿದ್ರಲ್ವ. ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಶೇರ್ ಮಾಡಿ, ಎಲ್ರಿಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಮಾತು ಅಷ್ಟೇ, ಯಾರಿಗೂ ಯಾರಿಗೆ ಲೈವ್ಗೆ ಬರಲಿಕ್ಕೆ ಇಷ್ಟ ಇಲ್ಲವೋ ಅವರು ಬ್ಯಾಡ್ ಕಮೆಂಟ್ ಮಾಡಲಿಕ್ಕಂತ ಬರಬೇಡಿ ಪ್ಲೀಸ್. ಎಲ್ರಿಗೂ ಒಂದು ಮನಸ್ಸು ಅಂತ ಇರುತ್ತೆ, ಎಲ್ಲರೂ ಒಂದು ಲೆವೆಲಲ್ಲಿ ಇದ್ದೇ ಇರುತ್ತಾರೆ ಬರುವವರು. ಎಲ್ಲ ಬಿಟ್ಟು ಸೋಷಿಯಲ್ ಮೀಡಿಯಾಗೆ ಯಾರೂ ಬರುವುದಿಲ್ಲ ಖಂಡಿತ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಎಲ್ರಿಗೂ ಒಂದು ಒಂದು ಸರಿ, ಎರಡು ಸರಿ, ಮೂರು ಸರಿ ಆಗ್ಬೋದು. ಎಲ್ಲ ಯಾವಾಗಲೂ ಸಹಿಸ್ಕೊಂಡು ಇರ್ತಾರೆ ಅಂತ ಅದು ನೀವು ಖಂಡಿತ ಮನಸ್ಸಲ್ಲಿ ಇಟ್ಕೋಬೇಡಿ. ಖಂಡಿತ ನಾನು ಇನ್ನು ಮುಂದೆ ಯಾರಾದರೂ ಬ್ಯಾಡ್ ಕಮೆಂಟ್ ಹಾಕಿದ್ರಂದರೆ ಅವ್ರದ್ದು ಚಾನಲ್ಗೆ ಗ್ಯಾರಂಟಿ ನಾನು ಏನಾದರೂ ಒಂದು ವ್ಯವಸ್ಥೆ ಮಾಡಿ ಮಾಡ್ತೀನಿ. ನನಗೆ ಬ್ಯಾಡ್ ಕಮೆಂಟ್ ಹಾಕಿದವರ ಚಾನಲ್ಗೆ ಖಂಡಿತ ಮಾಡ್ತೀನಿ ನಾನು, ಮಾಡದೆ ಇರುವುದೇ ಇಲ್ಲ ನಾನು. ಅದಕ್ಕೆ ಆ ರೀತಿ ಆಗಬಾರ್ದಂದರೆ ನನ್ನ ನನಗೆ ಯಾರು ಬ್ಯಾಡ್ ಕಮೆಂಟ್ ಹಾಕಲಿಕ್ಕೆ ಬರಬೇಡಿ. ನಾನು ನನ್ನಷ್ಟಕ್ಕೆ ನಾನು ಲೈವ್ ಮಾಡ್ತಾ ನಡೆಸ್ತಾ ಇದ್ದೀನಿ. ನನಗೆ ನನ್ನ ಫ್ಯಾಮಿಲಿ ಇದ್ದಾರೆ ಸಪೋರ್ಟ್ ಮಾಡಲಿಕ್ಕೆ, ಯೂಟ್ಯೂಬ್ ಫ್ಯಾಮಿಲಿ ಮತ್ತು ನನ್ನ ಫ್ಯಾಮಿಲಿ ಕೂಡ ಇದ್ದಾರೆ. ಮತ್ತು ಅದರಲ್ಲಿ ನನ್ನ ಫ್ಯಾಮಿಲಿ ಸಪೋರ್ಟಿಂದಲೇ ನಾನು ಇಲ್ಲಿವರೆಗೆ ಬಂದಿದ್ದು. ನನ್ನ ಫ್ಯಾಮಿಲಿ ಅಂದರೆ ನನ್ನ ಯೂಟ್ಯೂಬ್ ಫ್ಯಾಮಿಲಿಯವರು ತುಂಬ ಸಪೋರ್ಟು, ನನಗೆ ಲೈವಲ್ಲಿ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಖಂಡಿತವಾಗಿ ಅವರಿಗೆ ನಾನು ಚಿರ ಋಣಿಯಾಗಿದ್ದೀನಿ. ನನಗೆ ನನ್ನ ಕೆಲವರು ಬರ್ತಾ ಇದ್ದಾರೆ, ಅವರು ಡೈಲಿ ಬರ್ತಾ ಬರುವವರು ತುಂಬ ಚೆನ್ನಾಗಿದ್ದಾರೆ. ಇವರು ನಮ್ಮ ಇದರಲ್ಲಿ ಅಂತ ನಮಗೆ ಬ್ಯಾಡ್ ಕಮೆಂಟ್ ಹಾಕುವುದಂದರೆ ಯಾರಂದರೆ ನಮ್ಮ ಕನ್ನಡದವರೇ ಹಾಕೋದು. ಖಂಡಿತ ನಮ್ಮ ಕನ್ನಡದವರೇ ಕನ್ನಡಕ್ಕೆ ಅವಮಾನ ಮಾಡೋದು. ನಮ್ಮ ಹಿಂದಿಯವರಾಗಲಿ, ಬೇರೆ ಚ ಬೇರೆ ಲ್ಯಾಂಗ್ವೇಜ್ ಅವರಾಗಲಿ ಯಾರೂ ಬಂದು ನಮಗೆ ಬ್ಯಾಡ್ ಕಮೆಂಟ್ ಹಾಕೋದೇ ಇಲ್ಲ. ನಮಗೆ ಹಾಕೋದಂದರೆ ನಮ್ಮ ಕನ್ನಡ ನಾಡಲ್ಲಿ ಹುಟ್ಟಿ ಬೆಳೆದವರೇ ಹಾಕೋದು. ಅವರಿಗೆ ಕನ್ನಡಕ್ಕೆ ಅವಮಾನ ಮಾಡ್ತಾರೆ ಅಷ್ಟೇ, ನಮಗೆ ಅವಮಾನ ಮಾಡೋದಲ್ಲ. ನಮ್ಮ ಕನ್ನಡ ಅಮ್ಮೆಗೆ, ಕನ್ನಡ ಅಮ್ಮ, ಕನ್ನಡ ಮಾತಿಗೆ ಅವಮಾನ ಮಾಡೋದವರು ಖಂಡಿತ ಇದು ಸತ್ಯ. ಅವರಿಗೆ ನೆನಪಲ್ಲಿ ಇರಬೇಕು. ಒಂದು ಹೆಣ್ಣಿಗೆ ಅವಮಾನ ಮಾಡಿದರೆ ಅದು ಅವರಿಗೆ ಕಟ್ಟಿಟ್ಟ ಬುತ್ತಿ ಅಂತ ಅದು ಮಾತ್ರ ನೆನಪಲ್ಲಿ ಇಟ್ಕೊಂಡು ಅವರು ಅವಮಾನ ಮಾಡಬೇಕು. ಯಾ ಎಂತಕ್ಕಾದರೂ ಹೆಣ್ಮಕ್ಳನ್ನು ಕೀಳಾಗಿ ನೋಡಬೇಕು, ನೋಡಬೇಡಿ. ಕೀಳಾಗಿ ನೋಡದೆ ಅವರನ್ನು ಗೌರವಿಸಿ, ಆವಾಗ ನೀವು ಒಳ್ಳೆ ಜನ ಆಗೇ ಆಗಿರ್ತೀರಿ. ಇಲ್ಲಾಂದರೆ ಖಂಡಿತ ನೀವು ಬೀದಿ ಪಾಲಾಗಿ ಆಗೇ ಆಗುತ್ತೀರಿ. ಅದು ಮಾತ್ರ ಸತ್ಯ. ಖಂಡಿತ ಅವರ ಶಾಪ ಎಲ್ಲಿ ಇದ್ದರೂ, ಅವರು ನೀವು ಎಲ್ಲಿಯೇ ಇರಲಿ, ಅವರು ಎಲ್ಲಿಯೇ ಇದ್ದರೂ ಅವರ ಶಾಪ ಅಂತ ಗ್ಯಾರಂಟಿ ತಟ್ಟಿಯೇ ತಟ್ಟುತ್ತೆ ನಿಮಗೆ. ಖಂಡಿತವಾಗಲಿ ಅದು ನೆನಪಲ್ಲಿ ಇಟ್ಕೊಳ್ಳಿ, ಮೈಂಡಲ್ಲಿ ಇರಲಿ. ಇದು ನೀವು ಕೇರ್ಲೆಸ್ ಆಗಿ ತಗೋಬೇಡಿ. ಖಂಡಿತ ಒಂದು ಹೆಣ್ಣಿಗೆ ಕಣ್ಣಲ್ಲಿ ಕಣ್ಣೀರು ಬರ್ಸ್ಬೇಡಿ, ಮನಸ್ಸಿಗೆ ನೋವು ಮಾಡಬೇಡಿ. ಹೆಣ್ಣು ಅಂದರೆ ಎಷ್ಟೋ ಜನ ಪೂಜೆ ಮಾಡ್ತಾರೆ ಹೆಣ್ಣಿಗೆ. ನಿಮ್ಮಂಥವರು ಕನ್ನಡದಲ್ಲಿ ಹುಟ್ಟಿ ಕನ್ನಡ ಕನ್ನಡಿಗರ ಆಗಿ ನೀವು ಬಂದು ಒಂದು ಕನ್ನಡದ ಹೆಣ್ಮಕ್ಳಿಗೆ ಎಲ್ಲ ಬ್ಯಾಡ್ ಕಮೆಂಟ್ ಹಾಕಿ ಅವರಿಗೆ ಮನಸ್ಸಿಗೆ ನೋವು ಮಾಡ್ತೀರಲ್ವ, ಖಂಡಿತ ನೀವು ಉದ್ಧಾರ ಆಗಲ್ಲ. ಅದು ಅಂತೂ ಖಂಡಿತ ನೆನಪಲ್ಲಿ ಇಟ್ಕೊಳ್ಳಿ ನೀವು. ನನ್ನ ವಿಡಿಯೋ ನಾನು ಹೆಚ್ಚು ಮಾತಾಡಿದ ಅಂತ ನೀವು ತಿಳ್ಕೊಬೋದು. ಮನಸ್ಸಿಗೆ ತುಂಬ ಬೇಜಾರಾಗಿದೆ ನನಗೆ. ಇತ್ತೀಚೆಗೆ ತುಂಬ ಬ್ಯಾಡ್ ಕಮೆಂಟ್ ಬರ್ತಿದೆ.
ದಿನಕ್ಕೊಂದು ಎರಡು ಮೂರಾದರೂ ಬರ್ತದೆ ಒಂದು ಹುಡುಗಿಯ ಐಡಿಯಲ್ಲಿ ಅದೆಲ್ಲ ಬರ್ತಾ ಇದೆ. ಅದಕ್ಕೆ ನಾನು ಅಂದಿದ್ದು ನಿಮಗೆ ಯಾರಿಗೂ ಬೇಜಾರು ಮಾಡಬೇಕಂತೇನಿಲ್ಲ, ನಿಮಗೂ ಕೂಡ ಬರ್ತಾ ಉಂಟಲ್ವ. ಅದಕ್ಕೆ ನಾನು ಯಾರಿಗೂ ಬರಬಾರ್ದನ್ನೋ ಕಾರಣದಿಂದ ಈ ಮೆಸೇಜನ್ನು ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡದೆ ನೋಡೋದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ನನಗೆ ತುಂಬ ಸಪೋರ್ಟ್ ಕೊಡ್ತಿದ್ದೀರಾ, ತುಂಬ ಹೃದಯದ ಧನ್ಯವಾದ ನಿಮಗೆ ನನ್ನ ಕಡೆಯಿಂದ. ಹಾಗೆಯೇ ನೀವು ಬೆಳಿಬೇಕು, ನಾನು ಬೆಳಿಬೇಕು, ನಿಮಗೂ ಒಳ್ಳೆಯದಾಗಬೇಕು, ನಾನು ನಮಗೂ ಒಳ್ಳೆಯದಾಗಬೇಕಂತ ಬಯಸುವವಳು ನಾನು. ನನ್ನ ಮನಸ್ಸಲ್ಲಿ ನಾನು ಒಬ್ಬಳೇ ಬೆಳಿಬೇಕನ್ನುವಂಥ ಗ್ಯಾರಂಟಿ ನನ್ನ ಮನಸ್ಸಲ್ಲಿ ಇಲ್ಲ. ನೀವು ಬೆಳಿಬೇಕು, ನಾವು ಬೆಳಿಬೇಕು, ಇಬ್ಬರು ಒಳ್ಳೆ ಬೆಳಿಬೇಕು. ಆಗ ನನಗೆ ಗ್ಯಾರಂಟಿ ನನ್ನ ದೇವರು ನನಗೆ ಕೈ ಬಿಡುವುದೇ ಇಲ್ಲ ಅನ್ನೋ ನಂಬಿಕೆ ನನಗಿದೆ ಅಷ್ಟೇ. ಅಲ್ಲಿ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೆ ಬಾಯ್ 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 ಬಾಯ್.